ಬೆಂಗಳೂರು, ಹ್ಯಾಕರ್ಸ್ ಗಳಿಂದ ಹುಷಾರಾಗಿರಿ. ನಿಮಗೆ ಗೊತ್ತಿಲ್ಲದೆ APK app ಬರುವ ಯಾವುದೇ ಅಪ್ಲಿಕೇಶನ್ ಲಿಂಕ್ಸ್ ಗಳನ್ನು ತಾವು ಡೌನ್ಲೋಡ್ ಮಾಡಿಕೊಳ್ಳಬೇಡಿ. ಹೊಸ ವರ್ಷದ ಶುಭಾಶಯಗಳು ಕೋರುವ ನೆಪದಲ್ಲಿ ನಿಮ್ಮಲ್ಲಿರುವ ಡೇಟಾ, ಗ್ಯಾಲರಿಯಲ್ಲಿನ ಫೋಟೋಸ್, ವೀಡಿಯೋಸ್, ಮತ್ತೆ ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಪಿನ್ ನಂಬರ್ ಮೂಲಕ ತಮ್ಮ ಅಕೌಂಟ್ನಲ್ಲಿ ಇರೋ ಅಮೌಂಟ್ ಖಾಲಿಯಾಗುತ್ತೆ. ಎಚ್ಚರ ಎಚ್ಚರ ಎಚ್ಚರ.
ಎಲ್ಲರಿಗೂ ನಮಸ್ಕಾರ. ಅನಿತಾ ಲಕ್ಷ್ಮಿ, ಸಬ್ ಇನ್ಸ್ಪೆಕ್ಟರ್, ನಂದಿನಿ ಲೇಔಟಿಂದ. ನಿಮಗೆಲ್ಲ ಒಂದು ಸಂದೇಶ ಇದೆ. ಅದಕ್ಕಿಂತ ಮೊದಲು 2026 ಹೊಸ ವರ್ಷ ಬರ್ತಾ ಇದೆ. ತಮಗೆಲ್ಲ 2026 ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ. ಸೊ ನಾನು ಒಂದು ಮಾಹಿತಿನ ಕೊಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಏನಪ್ಪಾ ಅಂತಂದ್ರೆ, ಒಂದು ಹೊಸ ವರ್ಷಕ್ಕೆ ವಿಶಸ್ನ ಕಳ್ಸೋಕ್ಕೋಸ್ಕರ ಸೈಬರ್ ಫ್ರಾಡರ್ಸ್ ಬಂದು ಒಂದು APK ಆ್ಯಪ್ನ ಬಿಡ್ತಾ ಇದ್ದಾರೆ. ಈ APK app ಅಲ್ಲಿ ಏನಪ್ಪಾ ಅಂತಂದ್ರೆ, ಅದೊಂದು APK app ನಿಮ್ಮ ಮೊಬೈಲ್ಗೆ ಬರುತ್ತೆ, ವಿಶಸ್ನ ಕಳಿಸೋಂಥ ಆ್ಯಪ್ ಅಂತ ಹೇಳಿ. ನೀವು ಅದನ್ನ ಕ್ಲಿಕ್ ಮಾಡಿದ್ರೆ ಅದು ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆಗಿ ನಿಮಗೆ ಫೈಲ್ ಒಳಗಡೆ ಹೋಗಿ APK app ಅಂತ ಕೂತ್ಕೊಳ್ಳುತ್ತೆ. ಇದನ್ನ ಏನ್ ಮಾಡುತ್ತೆ ಅಂತಂದ್ರೆ, ಇದು ಸಪೋಸ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನೀವು ಗ್ಯಾಲರಿ ಓಪನ್ ಮಾಡಿದ್ರೆ ಗ್ಯಾಲರಿನೂ ಓಪನ್ ಆಗ್ತಾ ಇರುತ್ತೆ. ಸೊ ಫೋನ್ ಪೇ ಓಪನ್ ಮಾಡಿದ್ರೆ ಅದು ಫೋನ್ ಪೇ ಓಪನ್ ಆಗ್ತಾ ಇರುತ್ತೆ. ಬಟ್ ನಮಗ್ ಗೊತ್ತಾಗ್ತಿಲ್ಲ, ಎಲ್ಲೋ ಕೂತ್ಕೊಂಡು ಫ್ರಾಡ್ ಕೆಲಸ ಮಾಡ್ತಾ ಇರ್ತಾರೆ. ಸೊ ನಿಮ್ ಪರ್ಸನಲ್ ಡಾಟಾ ಎಲ್ಲ ಕದೀತಾ ಇರ್ತಾರೆ. ಸೊ ಕಂಪ್ಲೀಟ್ ಅಕೌಂಟ್ ಝೀರೋ ಮಾಡೋ ಅಂತ ಕೆಲಸನ ಅವರು ಫ್ರಾಡರ್ಸ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನೀವು ತುಂಬಾ ಎಚ್ಚರಿಕೆ ಆಗಿರ್ಬೇಕು. ನೀವು ಯಾವುದೇ ವಿಶಸ್ನ ಕಳಿಸ್ಬೇಕಂದ್ರೆ ನಾರ್ಮಲ್ ಸಂದೇಶಗಳನ್ನ ಕಳಿಸಿ. ಸೊ ಈ ತರ ಒಂದು .APK ಅಂತ ಏನಾದ್ರೂ ನಿಮಗೆ ಗ್ರೂಪಲ್ಲಿ ಬಂದ್ರೆ ಡೌನ್ಲೋಡ್ ಮಾಡ್ಕೋಬೇಡಿ. ಡೌನ್ಲೋಡ್ ಮಾಡ್ಕೊಂಡ್ರೆ ತುಂಬಾ ಅನ್ಯಾಯಕ್ಕೆ ಒಳಗಾಗ್ತೀರಾ, ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಎಲ್ಲ ಝೀರೋ ಆಗುತ್ತೆ. ಸೊ ತುಂಬಾ ಹುಷಾರಾಗಿಂದ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಈ ಒಂದು ಸಣ್ಣ ಸಂದೇಶನ ಕೊಡಕ್ ಬಂದಿದ್ದೀನಿ. Thank you so much.